Hi all, welcome back to my channel Kushi's Kitchen. ನಾನು ಭ್ರಮರಾಂಬ. ಇವತ್ತು ಕೆಮ್ಮು ನೆಗಡಿ ಇದ್ದಾಗ ಈ ರೀತಿ ಬಿಸಿ ಬಿಸಿ ಮಸಾಲೆ ಶುಂಠಿ ಟೀಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಇಂಗ್ರೀಡಿಯೆಂಟ್ಸನ್ನು ನೋಡೋಣ. 1 ಗ್ಲಾಸಷ್ಟು ಹಾಲು, ಅರ್ಧ ಗ್ಲಾಸಷ್ಟು ನೀರು, 3.5 ಸ್ಪೂನಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ, 2 ಟೀ ಸ್ಪೂನಷ್ಟು ಟೀ ಪುಡಿ, 1 ಇಂಚಷ್ಟು ಶುಂಠಿ, ಎರಡೇ ಎರಡು ಕಾಳುಮೆಣಸು, ಹಾಗೆಯೇ ಒಂದು 3 ಲವಂಗ, ಒಂದು 3 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಈಗ ಶುಂಠಿ, ಎರಡೇ ಎರಡು ಕಾಳುಮೆಣಸು, ಒಂದು 3 ಲವಂಗ, ಹಾಗೆಯೇ 3 ಏಲಕ್ಕಿಯನ್ನು ಹಾಕ್ಕೊಂಡು ಇವೆಲ್ಲವನ್ನು ಸಹ ಒಂದು ಕುಟಾಣಿಗೆ ಹಾಕ್ಕೊಂಡು ಜಜ್ಜಿ ಇಟ್ಕೋಬೇಕು. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಒಂದು ಪೀಸಷ್ಟು ಚಕ್ಕೆಯನ್ನು ಸಹ ಆ್ಯಡ್ ಮಾಡಿಕೊಂಡು ಕುಟ್ಕೋಬೋದು. ಈಗ ಒಂದು ಪ್ಯಾನ್ ತಗೊಂಡು ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ಜಜ್ಜಿ ಇಟ್ಕೊಂಡಿದ್ದ ಪದಾರ್ಥಗಳನ್ನು ಹಾಕ್ಕೊತಿದ್ದೀನಿ. ನೀರು ಬಾಯ್ಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆದಾಗ 2 ಟೀ ಸ್ಪೂನಷ್ಟು ಟೀ ಪುಡಿಯನ್ನು ಹಾಕ್ಕೊಂಡು ಕಾಯಿಸ್ಕೋಬೇಕು. ಈ ರೀತಿ ಒಮ್ಮೆ ಪ್ಯಾನನ್ನು ತಿರುಗಿಸ್ಕೊಂಡ್ರೆ ನಾವು ಹಾಕಿರೋ ಟೀ ಪುಡಿ, ಮಸಾಲೆ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಸಹ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಬೇಕು. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಇದಕ್ಕೆ ನಾನೀಗ 1 ಲೋಟ ಹಾಲನ್ನು ಹಾಕ್ಕೊತಿದ್ದೀನಿ. ಹಾಲನ್ನು ಹಾಕಿದ ನಂತರ ಸಕ್ಕರೆಯನ್ನು ಸಹ ಆ್ಯಡ್ ಮಾಡ್ಕೋಬೇಕು. ನಾನು ತಗೊಂಡಿರೋ 1 ಲೋಟ ಹಾಲಿಗೆ 3.5 ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಜಾಸ್ತಿ ಬೇಕು ಅನ್ನೋರು ಇನ್ನೊಂದು ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋಬೋದು. ಈಗ ನೋಡಿ, ಒಂದು ಸೌಟ್ ಸಹಾಯದಿಂದ ಈ ರೀತಿ ಮೇಲಿಂದ ಕೆಳಕ್ಕೆ ಟೀಯನ್ನು ಹಾಕ್ಕೊತ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಗ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಸೌಟ್ನಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅಂಗಡಿಯಲ್ಲಿ ಟೀ ಕುಡಿಯೋ ಟೇಸ್ಟ್ ಬರುತ್ತೆ. ಸೊ ನಾನಿಲ್ಲಿ ಸಕ್ಕರೆ ಹಾಕಿದ್ದೀನಲ್ವ, ಸಕ್ಕರೆ ಯೂಸ್ ಮಾಡದೇ ಇರೋರು ಜಜ್ಜಿರ್ತಕ್ಕಂತಹ ಬೆಲ್ಲ ಅಥವಾ ಬೆಲ್ಲದ ಪುಡಿಯನ್ನು ಸಹ ಯೂಸ್ ಮಾಡ್ಕೋಬೋದು. ಹೆಲ್ದಿ ಆಪ್ಷನ್ ಬೇಕಿರೋರು. ಕೆಮ್ಮು ನೆಗಡಿ ಇರೋರು ಈ ರೀತಿ ಮಸಾಲೆ ಶುಂಠಿ ಟೀ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಹೆಲ್ಪ್ ಆಗುತ್ತೆ. ಈಗ ಟೀನೂ ಸಹ ರೆಡಿಯಾಗಿದೆ. ಇದನ್ನು ಒಂದು ಗ್ಲಾಸ್ಗೆ ಶೋಧಿಸ್ಕೋಬೇಕು.
ಮಸಾಲೆ ಇಂಗ್ರೀಡಿಯೆಂಟ್ಸಲ್ಲಿ ಇರುವ ಸಾರಾಂಶ ಎಲ್ಲ ಟೀಗೆ ಇಳ್ಕೊಂಡಿದೆ. ಈಗ ಬಿಸಿ ಬಿಸಿ ಟೀಯನ್ನು ನಾನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊತೀನಿ. ಇದ್ರ ಕಾಂಬಿನೇಷನ್ ಆಗಿ ಬಿಸ್ಕೆಟ್ಸ್ ಅಥವಾ ಬ್ರೆಡ್ ರಸ್ಕ್ ಜೊತೆಗೆ ನೀವು ಸರ್ವ್ ಮಾಡ್ಕೋಬೋದು. ಈ ಸಿಂಪಲ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ like, share, subscribe and support to my channel.